ಕಾಂತ, ಹೇಗಾದರೂ ಮಾಡಿ ಆ ಗಯ ಮಹಾರಾಜನ ಪ್ರಾಣವನ್ನು ಉಳಿಸುವಲ್ಲಪ್ಪ.
ಹೌದು ಕಾಂತಿ,
ಎಂಥ ಮೋಸವನ್ನು ಮಾಡಿದನೋ ಆ ನಾರದನು,
ನೀನು ಅವರ ಮಾತು ಕೇಳಿ ನನಗೆ ಇಷ್ಟು ಕಷ್ಟವನ್ನು ತಂದು ಕೊಟ್ಟಿದೆಯಲ್ಲ ಕಾಂತಿ.
ಎಂಥ ಸಂಕಟವನ್ನು ತಂದೊಡ್ಡಿದನೋ ಆ ಚಾಡಿ ಕ್ರೂರನಾದ ನಾರದನು. ಆ ನಾರದನ ಮಾತನ್ನು ಕೇಳಿ ನಾನು ಮೋಸ ಹೋದೆನು.
ಹೌದು ಕಾಂತಿ, ಹಾಗೆ ವಲ್ಲವೇ, ಅದನ್ನು ಚೆನ್ನಾಗಿ ಹೇಳು.
ವಲ್ಲಭ, ಹೇಳುವಿನ ಕೇಳು. ಹರೆಯ ಒಡನೆ ಕದನವ ಮಾಡೋ ಪ್ರಾಣೇಶ್ವರ, ಹೇಗಾದರೂ ಶ್ರೀಹರಿಯೊಡನೆ ಕದನವನ್ನು ಮಾಡಿ ಗಯ ಮಹಾರಾಜನ ಪ್ರಾಣವನ್ನು ಉಳಿಸುವಲ್ಲಪ್ಪ.
ಹೌದು ಕಾಂತಿ,
ಶ್ರೀ ಹರೆಯ ಒಡನೆ ಕದನವ ಮಾಡೋ ಗಯ ಮಹಾರಾಜನ ಪ್ರಾಣವ ಉಳಿಸೋ. ಗಯ ಮಹಾರಾಜನ ಪ್ರಾಣವ ಉಳಿಸೋ. ಹರಿಯುವ ನದಿಯೋಳ ಶ್ರೀಹರಿ ಪೂಜೆಯೋಳ, ಹರಿಯುವ ನದಿಯೋಳ.
ನೋಡಬಾರದು ಕಾಂತಿ.
ಅಹೇ ಕಾಂತ, ಆ ಚಾಡಿ ಕ್ರೂರನಾದ ನಾರದನ ಮಾತನ್ನು ಕೇಳಿ ನನಗೇನು ಮಂಕ ಅವತರಿಸಿತು ಏನು ವಲ್ಲಭ.
ಹಾಗೆ ಕಾಂತಿ, ನಮಗೆ ಈ ಕಷ್ಟವನ್ನು ತಂದು ಕಾಂತಿ.
ಈಗಲೇ ಹೋಗಿ ನಮ್ಮಣ್ಣನಾದ ಶ್ರೀಹರಿಯೊಡನೆ ಕದನವನ್ನು ಮಾಡಿ ಗಯ ಮಹಾರಾಜನ ಪ್ರಾಣವನ್ನು ಉಳಿಸು ಕಾಂತ ಗುಣವಂತ.
ಆ ಸಾರದೆ ಕಣ್ಣನಾದ ನಾರದ, ಅಯ್ಯೋ ತಂದು ಹೊಟ್ಟಿದೆಯಲ್ಲೋ ಇಂದು ಹೊತ್ತಿನ ಕಂಟಕ. ಅಯ್ಯೇ ಪ್ರಿಯೇ, ನಿನಗೆ ಎಂತಹ ಮಂಕು ಆವರ್ಸಿತು.
ಹೌದು ವಲ್ಲಭ,
ನಾನೊಂದು ಶ್ಲೋಕವನ್ನು ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಕಾಂತ.
ಪತಿಂ ಗುರು ಪತಿಂ ದೈವ ಪತಿಂ ಬಂದ ಜನಾರ್ದನ ಪತಿಂ ಪರಾಕ್ಷಿ ತತ್ಪತಿಯೇ ಕಾರಣ ಅಂದಾಗೆ ಹಾಗೆ ಕಾಂತಿ, ಇದರ ತಾತ್ಪರ್ಯವೆಂದರೆ ಗಂಡನೇ ಗುರು, ಗಂಡನೇ ಬಂಧು, ಗಂಡನೇ ಬಳಗ, ಗಂಡನೇ ದೇವರೆಂದು ತಿಳಿದುಕೊಂಡು ಅಂತ ಪತಿಯ ಸೇವಾನುಯುತಳಾದ ನಿನಗೆ ಎಂದಿನ ದಿನದ ನಾರದ ಮುನೇಂದ್ರ ಅಣ್ಣನಾದ ಅಗ್ನಿ ಕತ್ತನಲ್ಲಿ ಹೋಗಿ ನಿನ್ನ ಪತಿಗೆ ಇದ್ದಕ್ಕೆ ಕಳಿಸಿಕೊಂಡು ಏನರಿಯದ ನಿನ್ನ ಘೋರ ತಪದನ್ನು ಮಾಡಿಸಿಕೊಂಡು ಕಷ್ಟವನ್ನು ತಂದು ಒಡ್ಡಿದೆಯಲ್ಲ ಕಾಂತಿ, ಒಮ್ಮೆ ನಿಮ್ಗೆ ಮಾಡಿಬಿಡಿದ್ರೆ ಚಿಂತೆ.
ಏನು ವಲ್ಲಭ? ಹೌದು ಕಾಂತ. ಸೈರಿಸಲಾರೆ ಈ ಮನದ ತಾಪ, ಸತತವು ಸಂತಾಪ, ಹಾ ಬಿರುಗಾಳಿಯ ದೀಪ, ಆ ಬಿರುಗಾಳಿಯ ದೀಪ. ಕಾಂತ, ಈ ಸಂಕಟವನ್ನು ನಾನು ಎಷ್ಟು ಸೈರಿಸಲಿ ವಲ್ಲಭ?
ಅದು ಯಾತಕ್ಕೆ ಕಾಂತಿ?
ಎನ್ನಂತರಂಗದಲ್ಲಿ ನಾನು ಈ ಪರಿ ಬಳಲಿದೆನ, ಎನ್ನಂತರಂಗದಲ್ಲಿ ನಾನು ಈ ಪರಿ ಬಳಲಿದೆನ, ಸಹಿಸಲಾರೇನೋ ಈ ಕಷ್ಟವನ್ನ, ಸಹಿಸಲಾರೇನ ಈ ಕಷ್ಟವನ್ನ ಪರಿಹರಿಸೋ ನಿನ್ನ ಕಾಂತ, ಉಳಿಸೋ ಸತಿ ಜೀವ, ಕಾಂತ ಉಳಿಸೋ ಸತಿ ಜೀವ. ಸೈರಿಸಲಾರೆ ಈ ಮನದ ತಾಪ, ಸತತವು ಸಂತಾಪ, ಆ ಬಿರುಗಾಳಿಯ ದೀಪ, ಆ ಬಿರುಗಾಳಿಯ ದೀಪ. ಅಯ್ಯೇ ಪ್ರಾಣೇಶ್ವರ, ನನಗೇನು ಅವತರಿಸಿತು, ಎಂಥ ದುರ್ಬುದ್ಧಿ ಹುಟ್ಟಿತು.
ಹಾಗೆ ಪ್ರಾಣೇಶ್ವರಿ, ಅದೇನು ಕಾಂತಿ?
ಹಾ ಚಾಡಿ ಕ್ರೋರರು ನಾರದರು ಎಂಥ ಕಷ್ಟವನ್ನು ತಂದಿಟ್ಟರು.
ಹೌದು ಕಾಂತಿ.
ನಮ್ಮಣ್ಣನೊಡನೆ ನೀನು ಯುದ್ಧವನ್ನು ಮಾಡುವುದೇ? ಅಯ್ಯೋ,
ಯುದ್ಧ ಮಾಡ್ಬೋದು ನನಗೆ ಏನಾಗುತ್ತೆ?
ಪಾಂಡವರನ್ನು ಸಂರಕ್ಷಣೆ ಮಾಡುವ ಶ್ರೀಹರಿಯೊಡನೆ ಕದನವನ್ನು ಮಾಡುವುದೆಂದರೆ ಹೇಗೆ ಮಾಡುವೆ?
ಅದೇನು ಕಾಂತಿ?
ನಮ್ಮಣ್ಣನನ್ನು ನೋಡಲಿ, ಅಯ್ಯೋ ನಿನ್ನನ್ನು ನಾನು ಕದನಕ್ಕೆ ಕಳಿಸಲಿ.
ಹೌದು ಸುಂದರಿ.
ಎಂಥ ವಿಪತ್ತು ಬಂದೊದಗಿತು ರಮಣ ಸನ್ಮೋಹನ ವರ್ಣ.
ಹಾಗೆಯೇ ತೆಗೆದ ಗಂಡಿಯಾದ ಮಡಿದೆ ಮಣೆ ಕೈ ನಮ್ಮ ಗಂಧರ್ವನು ಶ್ರೀಕೃಷ್ಣನಿಗೆ ಬಿಟ್ಟು ಬೇರೆ ಯಾರು ಹೊರಟಿದ ಜೇಲು ಬಂದಿದ್ದಾರೆ. ಒಂದು ಕ್ಷಣ ಮಾತ್ರ ಅಡ್ಡ ಬಂದರ ದಡ್ಡ ಮನುಜರಂ ದಸ ದಿಟ್ಟಣ ಉಸುರಂತೆ ಮಾಡಿಬಿಡೆ. ಭುಜಬಲ ದಂಡನಿಂದ ಮರೆಯುತ್ತಿರುವ ಸೆರೆದರುಗಳನ್ನು ತರದನಗೊಳಿಸಿ ಗಂಧರ್ವ ಮಗನಿಗೆ ಗಾಂಡವ್ಯ ಗಂಡನೆಯ ಗುಂಡಿಯ ದೋರಿ ಮುಖಮಂಡಲವನ್ನು ತೆಕ್ಕಿಸುವಂತೆ ಮಾಡುತ್ತೆ. ತಾರು ಮಾಡುವ ಕಂದಿ ಅರವಿಂದ ನೇತ್ರನಾದ ನಾನು ಸರಿವರಿ ತೋರಿದ ನಾರದರಿಗೆ ನಮ್ಮೀರುವರ ಗಂಡನ ಕಂಡು ಸಹಿಸಲಾರದ ಕೆಟ್ಟ ಬುದ್ಧಿಯನ್ನು ತೋರಿ ನಮ್ಮೀರುವರ ಮಧ್ಯೆ ಹಚ್ಚಿದ ವೈರ ತಮ್ಮ ಆಗಿ ಹೊತ್ತು ದ್ರುಪದನೆಂದನೇ ನಾರದ
ಶರತ್, ಒಂದ್ ಐದು ಮಂದಿ ಟೀ ತಾಬರಪ್ಪ ಇಲ್ಲಿ ಕಥಾನಾಯಕರಿಗೆ.
ಹಾಗೆ ಪ್ರಾಣೇಶ್ವರಿ.
ನಮ್ಮಣ್ಣನ ಕೂಡ ಯುದ್ಧವನ್ನು ಮಾಡುವೆಯಾ?
ಹೌದು ಕಾಂತಿ.
ನಿನ್ನನ್ನು ನಾನು ಕಳಿಸಲೇ?
ಹೌದು ಸುಂದರಿ.
ಹೇಗೆ ಕಳಿಸಬೇಕು?
ನಾನು ನಿನ್ನನ್ನು ಒಂದು ನಾಟ್ಯ ನಾಟನ ಮಾಡಿ ಕಳಿಸು ಸುಂದರಿ.
ನಾಟ್ಯವನ್ನು ಮಾಡಬೇಕೇ?
ಹೌದು ಸುಂದರಿ.
ನನ್ನ ನಾಟ್ಯವನ್ನು ನೋಡಬೇಕೆಂಬ ಹಂಬಲವು ನಿನಗಾಗಿರುವುದೇ?
ನನಗೆ ಬಹಳ ಇಷ್ಟ ಕಾಂತಿ.
ಸಂತೋಷವಾಗಿರುವುದು, ಉಲ್ಲಾಸವಾಗಿರುವುದು.
ಸಂತೋಷವಾಯಿತು ಸುಂದರಿ, ಉಲ್ಲಾಸವಾಯಿತು ಸುಂದರಿ.
ಏಳುವಿನ ಕೇಳೋ.
ಅದನ್ನ ಚೆನ್ನಾಗಿ ಹೇಳು.
ಒಲವಿನ ಚೆಲುವ ಪ್ರಿಯ
ಹಾಗೆ ಪ್ರಿಯೆ,
ತಣಿಸು ಮನವ ಬಾಬಾರ ಬಳೆ ಬಾರ ಬಾಬಾರ ಬಳೆ ಬಾರ, ನೀನೆ ನನ್ನ ಮನದ ಇನಿಯ, ಬಿಡನು ಎಂದೆಂದಿಗೋ ನಾನು, ಬಿಡನು ಎಂದೆಂದಿಗೋ, ಬಿಡನು ಎಂದೆಂದಿಗೂ ನಾನು, ಬಿಡನು ಎಂದೆಂದಿಗೋ. ನಿನ್ನನ್ನು ನಾನು ಬಿಡಲಾರೆ, ಎನ್ನಾಯ ಮಾತನ್ನ ನೇನ, ಸನಿಹಕ್ಕೆ ಬಾರ ವಿರಸವ ತೋರ, ಬಿಡಲಾರೆ ನಿನ್ನನ್ನು ನಾನು. ಪ್ರಿಯ ಇನಿಯ, ಬಿಡಲಾರೆ ನಿನ್ನ ನಾನು.
ಹಾಗೆ ಪ್ರಿಯೆ, ಹಾಗೆ
ರುಕ್ಮಿಣಿ ರುಕ್ಮಿಣಿ ರುಕ್ಮಿಣಿ.
ಒಲವಿನ ಚೆಲುವ ತಣಿಸು ಬಾಮನವ ಬಾಬಾರ ಬಳೆ ಬಾರ ಬಾಬಾರ ಬಳೆ ಬಾರ ಬಳೆ ಬಾರ ಬಳೆ ಬಾರ ಬಳೆ ಬಾರ. ಕಾಂತ, ನನ್ನ ನಟನೆಯನ್ನು ನೋಡಿ ನಿನಗೆ ಸಂತೋಷವಾಯಿತೆ?
ಹಾಗೆ ಕಾಂತಿ, ಸಂತೋಷವಾಯಿ ಕಾಂತಿ.
ಮುಂದೇನು ಮಾಡಲಿ
ಹಾಗೆ ಸುಂದರಿ, ಒಂದು ನರ್ತನ ಬೇಕೆ ಶಾಸ್ತ್ರಾರ ನಟನ ಮಾಡಿಕೊಂಡು ತುಂಬಾ ನೋಡ ಸಂತೋಷ ಬಿಡು ನಾರಿ ನಾಟ್ಯ ಮಯೂರಿ.
ವಲ್ಲಭ? ಬಂದೈತೆ ಪಾರ್ಥ ಬಂದೈತೆ, ನಿನ್ನ ಮೇಲೆ ಪ್ರೀತಿ ಬಂದೈತೆ. ಬಂದೈತೆ ಕಾಂತ ಬಂದೈತಿ, ನಿನ್ನ ಮೇಲೆ ಪ್ರೀತಿ ಬಂದೈತಿ. ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ. ಬಾರ ಬಾರ ಪ್ರೀತಿ ಮಾಡುವ, ಬಾರ ಬಾರ ಪ್ರೀತಿ ಮಾಡ. ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ, ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ. ಪ್ರಿಯ ಬಾರ
ಹಾಗೆ ಪ್ರಿಯೆ, ಬಾರೆ.
ಬಾರ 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 ಪ್ರೀತಿ ಮಾಡುವ. ಹೌದಾ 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 ಹೌದಾ. ಕಾಂತ,
ಹಾಗೆ ಕಾಂತೆ,
ನನ್ನ ನಟನೆಯನ್ನು ನೋಡಿದೀಯಾ?
ಸಹಜವಾಗಿ ನೋಡಿ ಸುಂದರಿ.
ಇನ್ನು ಸಹಸ್ರಾರು ನಟನೆಯನ್ನು ನೋಡಬೇಕೆಂಬ ಹಂಬಲವು ನಿನಗಾಗಿರುವುದೇ?
ಹೌದು ಸುಂದರಿ.
ಇದೇನು ಅನ್ಯಾಯ ಕಾಂತ, ಗುಣವಂತ
ಹಾಗೆಯೇ ದ್ರುಪದ ನಂದಿನಿ ನಿನ್ನ ಉತ್ಸಾಹ ಹೇಗೆ?
ಕಾಂತ.
ದೇವೇಂದ್ರಂದ್ರೆ ಯಾರು? ಆತನ ಹೆಂಡತಿ ಊರ್ವಶಿ ನನಗೆ ಏನಾಗಬೇಕು? ಅದನ್ನ ಅರ್ಧಿಯ ರಾಣಿ. ಹಾಗಾದರೆ ಇತ್ತಪ್ಪ, ಚಿತ್ತ ಬಿಟ್ಟು ಕೇಳು ಎನ್ನ ತೊಡೆಯನ್ನು ಕೊಡು. ಹಾಗೆ ಸುಂದರಿ, ಎನ್ನ ತಾಯಿಯಾದ ಕುಂತಿ ದೇವಿಗೆ ದುರ್ವಾಸ ಮುನಿ ಹತ್ರ ಹೋಗಿ ಮಕ್ಕಳನ್ನ ಬೇಡಿದಾಗ ಆ ಮುನಿವರ ಕೊಟ್ಟ ಮಂತ್ರೋದ್ಭವದಿಂದ ಹುಟ್ಟಿದ ಮಕ್ಕಳು ನಾವು.
ಸರ್
ಮೇಲಾಗಿ ಇಂದ್ರನು ನನಗೆ ತಂದೆ ಸಮನರು, ಆತನ ಸತಿಯರು ನನಗೆ ತಾಯಿ ಸಮನರು. ಎನ್ನ ತಾಯಿಯ ಮುತ್ತಿಟ್ಟ ಮುಗಿಸಿದವರು ಈ ಪ್ರಪಂಚದಲ್ಲಿ ಎಲ್ಲಾದ್ರುಂಟ ನಾರಿ ಮತ್ತೆ ನಡೆದಂತ ದಾರಿ
ಸರ್ ಶಂಕರ ಬಂಡೆ ಅಳಿಯ ಅಂದ್ರೆ ಅರ್ಜುನ.
ಅಂದೆ.
ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಆಡೋ ಪ್ರತಿ ಕ್ಷಣವು ಒಂದೇ.
ಬಾರೋ ಎನ್ನ ಪಾರ್ಥ ನೀನೇ ಗುಣವಂತ, ಬಾರೋ ಎನ್ನ ಕಾಂತ ನೀನೇ ಗುಣವಂತ. ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ ಆಡೋ ಪ್ರತಿ ಕ್ಷಣವು ಒಂದೇ. ಏಳು ಜನ್ಮದಿಂದ ನಾನು ನಿನ್ನನ್ನು ಪ್ರೀತಿಸುವೆ, ಎನ್ನಯ ಮಾತನ್ನು ಕೇಳೋನೆ. ಪ್ರಿಯ, ಬಿಡಲಾರೆ ನಾನು,
ಹಾಗೆ ಪ್ರಿಯ, ನಾನಂದು ನಿನ್ನ ಬಿಡಲಾರೆ, ನಾನು
ಕರುಣೆ ತೋರೋ ನೀನು,
ಬರುವೆ ಹೇಳುವೆನು.
ಸನೇಹಕ್ಕೆ ಬಾರೋ ಇನಿಯನೇ. ಆ
ಶರತ್ ಶರತ್
ಸುಂದರ,
ಹಾಗೆ ಸುಂದರಿ,
ಶರತ್.
ದೇವೇಂದ್ರನ ಹೆಂಡತಿಯಾದ ಊರ್ವಶಿಯ ನಟನೆಯನ್ನು ನೋಡಲಿಲ್ಲ.
ಹೌದು ಸುಂದರಿ.
ಕಾಂತ, ನನ್ನ ನಟನೆಯನ್ನು ನೀನೇಕೆ ನೋಡುವೆ?
ಅಯ್ಯ ಅಂದೆ ಸಹಜವಾಗಿ ನೋಡುವ ಸುಂದರಿ.
ಅವರು ಕಂಡ ಕಂಡ ಪುರುಷರನ್ನು ಬಯಸುತ್ತಿರುವರು.
ಅದು ಯಾತಕ್ಕೆ ಸುಂದರಿ?
ಅವರನ್ನು ನೀನು ಬಯಸಲಿಲ್ಲ, ನನ್ನನ್ನೇತಕ್ಕೆ ನಟನೆ ಮಾಡು ಮಾಡು ಎಂದು ಹೇಳ್ತಿರ್ಬೇಕಂತ ಗುಣವಂತ.
ಹಾಗೆ ಹಾಗೆ ಸುಂದರಿ, ನನ್ನ ಏಂದಿಯನ್ನು ನಾನು ಈ ಬೇರೆ ಬಿಟ್ಟು ನಿನ್ನ ಯಾರು ಏನು ಹೇಳಲ್ಲ.
ಸುಂದರ
ಹಾಗೆಯೇ ತುಪ್ಪದ ನಂದಿನಿ, ನಿನಗೇಗ ಗೊತ್ತಾಗಬೇಕು ಆ ಇಂದ್ರನ ಒತ್ತನೆ.
ಸುಂದರ, ಏನು ಕಾಂತ?
ನನ್ನ ತಂದೆಯಾದ ಸುರಪತಿ ಬಹಳ ರಸಿಕನು, ಅತಿ ಲಾಸನು. ಹಿಂದಕ್ಕೆ ಗೌತಮ ಮುನಿ ಹೆಂಡತಿಯಾದ ಅಲ್ಲೆಯೂ ಬಹಳ ಪ್ರತಿಯು ಸತ್ಯ ಸುರಮಣಿಯು ಅಂತ ಮಾತಿನ ಮೇಲೆ ಭೋಗಿಸಿ ಮಧ್ಯರಾತ್ರಿ ನಾವು ಮನೆಗೆ ಕೋಲು ರೂಪವಾಗಿ ಹೋಗಿ ಗೌತಮ ಮುನಿಯ ವೇದನ ನಡೆಸಿ ಈ ರೀತಿಯ ಯಾವ ಮಾತಿನ ಭೋಗಿಸಿದಂತೆ. ಹಾಗೆಯೇ ಸುಂದರಿ, ಈ ತನ್ನಾರ್ಥ ಗೌತಮ ಮುನಿ ಕಪತ್ತ ನಾಯಕ ಕಾಮಂದನಾದ ನಿನಗೆ ಮೈತಿಂಗ ಏನು ಅದನ್ನು ಸಾಪು ಒಂದಿಟ್ಟರಂತೆ. ಅಂದಿನ ಸಾಪೆ ಹಿಂದೆ ಯಾವ ಇಂದ್ರನಿಗೆ ತೊಂದರೆ ಕೊಟ್ಟ ರಾಣಿ ಅಡುವೇಣಿ.
ಕಾಂತ, ಹಾಗಾದರೆ ಈ ಪೀಠವನ್ನು ಅಲಂಕರಿಸು, ನಿನಗೆ ಜಯದಾರ್ತಿಯನ್ನು ಮಾಡುವೆನು.
ಹಾಗೆ ಕಾಂತೆ, ನಿನ್ನ ಇಷ್ಟದಂತಾಗಲಿ ಕಾಂತೆ.
ಬೆಳಗುವೆನು ಹಾರತಿ ಎನ್ನ ಪ್ರೇಮ ಕಾಂತನಿಗೆ, ಬೆಳಗುವೆನು ಹಾರತಿ ಎನ್ನ ಪ್ರೇಮ ಕಾಂತನಿಗೆ.
ಜಯ ಮಹಾರಾಜ,
ನೀವೋದ ಕಾರ್ಯ ಜಯವಾಗಲೆಂದು ಬೆಳಗುವೆನು ನಾನು ಹಾರತಿಯ ಎಂದು, ಬೆಳಗುವೆನು ಹಾರತಿ ಎನ್ನ ಪ್ರೇಮ ಕಾಂತನಿಗೆ.
ಜಯ ಮಹಾರಾಜ, ಜಯ ಮಹಾರಾಜ.
ನೀವಾದ ಕಾರ್ಯ ಜಯವಾಗಲೆಂದು ಬೆಳಗುವೆನು ನಾನು ಹಾರತಿಯ ಎಂದು, ಬೆಳಗುವೆನು ಹಾರತಿ ಎನ್ನ ಪ್ರೇಮ ಕಾಂತ ಹಾರತಿ ಎನ್ನ ಪ್ರೇಮ ಕಾಂತನಿಗೆ.
ಶರತ್ ಜಯ ಮಹಾರಾಜ.
ಹಾಗೆ ಸುಂದರಿ, ನಮಗೆ ಸಮಯ ಆಗ್ತಾ ಬಂತು. ಯಾತಕ್ಕೆ ತಡ, ಏತಕ್ಕೆ ಹೊರಡುವ ಎಲ್ಲ ಆಸೆ ಮಹಾರಾಜ ಕಾಂತೆ ಗುಣವಂತೆ ಬಳಿ ಬಳಿ ಎಲ್ಲ ಈ ಸಾರದೆ ಲೋಚನಾದ ನಾನು ಇಂದ ಮಾಡ್ಕೊಂಡು ಬಾಣವನ್ನು ಸಿದ್ಧಗೊಳಿಸು.
ಗೋಪತಿ
ಇದು ಅಲ್ಲದೆ ಜಾಗರಣದಿಂದ ಒಯ್ಯ ಕೈ ಮಾರದನ್ನು ಕರೆತರುವಂತ ನಾಗ ಸಾರಥಿ ಹೋಗಂಡಿ.
ತಮ್ಮ ಗೋಪತಿ. ಜಯ ಮಹಾರಾಜ.
ಸಕಲೇಶ್ವರ ಮತ್ತು ಮೇಲೆ ಕೆಲವು ಗಯ ಮಾರದರೆ
ರಕ್ಷಣೆ
ಅಹೋ ಗಂಧರ್ವನೇ.
ರಕ್ಷಕನಾದ ಶ್ರೀಕೃಷ್ಣನು ಶಾಪವನ್ನು ಕೊಟ್ಟಿರುವನು.
ಹ ಹ
ನಾಳೆ ಹೊತ್ತು ಮುಳುಗೋದ್ರೊಳಗ.
ಶಿರಚ್ಛೇದನಾಗುವುದಂತೆ ಸುದರ್ಶನ ಚಕ್ರವನ್ನು ಬಿಟ್ಟವರು.
ಹ
ಆಹೋ ಧನಂಜಯ,
ಆವೋ ಗಂಧರ್ವನೇ,
ಆದ ಕಾರಣ ಅವರೊಡನೆ ಯುದ್ಧ ಮಾಡಲು ಗಂಡದಲ್ಲಿ ನೀನಲ್ಲದೆ ಮತ್ತೊಬ್ಬರಿಲ್ಲವರೆಂದು ನಾರದ ಹೇಳುವ
ಹ
ಯುದ್ಧಕ್ಕೆ ಬಂದಿರುವನ ಪಾರ್ಥ, ಈ ದುರದೊಳ ನೀನೇ ಸಮರ್ಥ.
ಆವೋ ಗಂಧ ಗಯ ನಮ್ಮ ಗಂಧರ್ವನೇ, ಚಿಂತೆಯನ್ನು ಬಿಡು ಬೇಗನೆ. ಇನ್ನು ನೀನು ಈ ಭೂಮಿ ಮೇಲೆ ಜೀವಿಸಬೇಕೆಂಬ ಬ್ರಹ್ಮ ಲಿಖಿತವಿದ್ದರೆ ಅದನ್ನು ತಪ್ಪಿದರೆ ಯಾರನ್ನು ಸಾಧ್ಯವಿಲ್ಲ. ಅವು ಗಂಧರ್ವನೇ, ಶ್ರೀಕೃಷ್ಣ ಪರಮಾತ್ಮನ ಕೊಟ್ಟ ಶಾಪದಂತೆ ಎಂದು ಸಾಯಂಕಾಲದೊಳಗೆ ನಿನ್ನ ಚೇರ ಸೇದ ಆದರೂ ಆಗಬಹುದು.
ಆಹೋ ಕಲಿ ಪಾರ್ಥನೇ,
ಕಾರಣ ನಾನಾದನಲ್ಲಿ ಹೋಗಿ ಕಾಡಬೇಡಿ, ಆದರೆ ನಿನ್ನ ಪ್ರಾಣವನ್ನು ಉಳಿದುಕೊಡುವ ಪ್ರಯತ್ನ ಮಾಡಿದ ಗಂಧರ್ವನೇ, ತಕ್ಷಣ ಬಿಡು ಬಗಲ.
ಆಹೋ ಇಂದ್ರನಂದನ,
ಅವು ಗಂಧರ್ವನೇ,
ನೀನೇನು ಸಾಮಾನ್ಯ ವೀರನಲ್ಲ, ದಶನಾಮಾಂಕಿತವನ್ನು ಪಡೆದಳೆಯಲ್ಲ.
ಹ
ಆಹೋ ಪಾರ್ಥ,
ಅವು ಗಂಧರ್ವನೇ,
ಮೃತ್ಯುವಿನ ಕೈಯಿಂದ ಪಾರು ಮಾಡತಂದೆ ನಿನ್ನ ಸನ್ನಿಧ ನಿನ್ನ ಸನ್ನಿಧಾನಕ್ಕೆ ನಾನು ಬಂದೆ. ಮುಂದಿನ ಗತಿ ಏನಂದೆ?
ಅವು ಗಂಧರ್ವನೇ, ಮೇಲೆ ಕೇಳು. ಅವು ಗಂಧರ್ವನೇ, ನೀನು ಏತಕ್ಕಿಷ್ಟಂದ ಆಲೋಚನೆ? ಜನನಿಂದ ಬಂದವರು ನಿನ್ನನ್ನು ಕಾಪಾಡಿ ನಿನ್ನ ಪ್ರಾಣವನ್ನು ಉಳಿಸಬಾರ ನನ್ನದು. ಯಾತಕ್ಕೆ ಆಲೋಚನೆ ಮಾಡ್ತಿ? ಏ ಗಂಧರ್ವನೇ,
ಆಹೋ ಅರ್ಜುನ ಭೂಪತಿ,
ಶ್ರೀಕೃಷ್ಣ ಪರಮಾತ್ಮನ ಕೊಟ್ಟ ಶಾಪದಂತೆ
ಹಾ
ಜಾಗ್ರದಿಂದ ಗಯಮ ರಣಭೂಮಿಯಲ್ಲಿ ಹೋಗೋಣ ಗಂಧರ್ವ. ಆ ರಣಭೂಮಿಯಲ್ಲಿ ನೋಡ ಗಂಧರ್ವ ಅಯ್ಯೋ ಗಂಧರ್ವ.
ಆಹೋ ಅರ್ಜುನ ಭೂಪತಿ,
ಅವು ಗಂಧರ್ವನೇ,
ಇನ್ನಾತಕ್ಕೆ ತಡ?
ಹ
ಶ್ರೀಕೃಷ್ಣನ ಪರಮಾತ್ಮನೊಡನೆ ಯುದ್ಧ ಮಾಡುವುದಕ್ಕೆ ಹೋಗೋಣ ನಡಿ ಫಲ್ಗುಣ, ಎನ್ನ ಪ್ರಾಣವನ್ನು ಉಳಿಸುವ
ಬಳಿ ಬಳಿ ನ್ಯಾಯಲಾಯಿ ಸಾರಥಿ, ಜಾಗ್ರದಿಂದ ಶ್ರೀಕೃಷ್ಣನ ದಳ ಕರೆತಕೊಂಡು ಸಾರಥಿ ಒಳದ ಜಾಗ್ರತೆ.
ಬಾಬೂಜಿ, ಬಾಬೂಜಿ, ಕೃಷ್ಣ ಶ್ರೀಕೃಷ್ಣ.
ಸಮರಕ್ಕೆ ಅಣಿವಾಗಿ ಬಂದು ಸಮರಕ್ಕೆ ಅಣಿವಾಗಿ ಬಂದು ವಂದನೆ ಮಾಡಿಬೇಕಪ್ಪ.
ಅಣ್ಣನಾದ ಶ್ರೀಹರಿ,
ಅಲ್ಲಿ ದ್ರೌಪದಿ ಚೆನ್ನಾಗಿ
ಹೇಳುವಿನ ಕೇಳೋ. ಶ್ರೀಹರಿ ನಿನ್ನ ಹಠ ತೀರಿತೇನೋ, ಎನ್ನ ಕಾಂತನ ಮೇಲೆ ನೀನೋ. ಅಣ್ಣ ಚೆನ್ನಾಗಿ ಕೇಳು.
ತಂಗಿ ದ್ರೌಪದಿ,
ಶ್ರೀಹರಿ ನಿನ್ನ ಹಠ ತೀರಿತೇನೋ ಎನ್ನಯ ಕಾಂತನ ಮೇಲೆ ನೀನೋ. ಅಣ್ಣ ಚೆನ್ನಾಗಿ ಕೇಳು. ಮನದೊಳು ಭೇದವ ಮಾಡಿದೆ ಮಾಧವ. ಚೆನ್ನಾಗಿ ಕೇಳು. ಮನದೊಳು ಭೇದವ ಮಾಡಿದೆ ಮಾಧವ, ಯಾವ ಅಣ್ಣನ ಮಾಡಲಾರನು, ಯಾವ ಅಣ್ಣನ ಮಾಡಲಾರನು ತಂಗಿಯ ಮೇಲೆ ಇಂಥ ಭೇದವ, ತಂಗಿಯ ಮೇಲೆ ಇಂಥ ಭೇದವ, ಶ್ರೀಹರಿ ನಿನ್ನ ಹಠ ತೀರಿತೇನ ಎನ್ನಯ ಕಾಂತನ ಮೇಲೆ ನೀನು ಎಂಥ ಮೋಸವ ಮಾಡಿದೆ ಮಾಧವ ಅಣ್ಣ. ಅಣ್ಣ ಅಣ್ಣನಾದ ಶ್ರೀಹರಿ, ಪಾಂಡವರನ್ನು ಸಂರಕ್ಷಣೆ ಮಾಡುವೆನೆಂದು ಹೇಳಿ ಅಣ್ಣ ಇಂಥ ಮೋಸವನ್ನು ಮಾಡಲು ಹೊರಟಿರುವೆ ಅಣ್ಣ ರಾಜಾಗ್ರಗಣ್ಯ.
ತಂಗಿ ದ್ರೌಪದಿ, ಹ ತಂಗಿ ದ್ರೌಪದಿ, ತಂಗಿ ದ್ರೌಪದಿ, ಹೇಳುವನ ಕೇಳು.
ಚೆನ್ನಾಗಿ ಹೇಳು ಅಣ್ಣ.
ಬರುವರ ಅನಸ್ನೋಡಪ್ಪ, ತಿಂಡಿ ಸರಿ ಇಲ್ಲ ಅಂತ ಕಟ್ಬೇಕಂತ ಬರ್ಬೇಕ ಜಲ್ಲ ಬರುವರ.
ಏನಿದೆ ನಿಜ ಸ್ಥಿತಿ?
ದ್ರೌಪದಿ ಕೇಳ ಪತಿವ್ರತೆ, ಹೇಳುವೆ ನಿಜ ಸ್ಥಿತಿ, ನಾ ಹೇಳುವೆ ನಿಜ ಸ್ಥಿತಿ. ನಾರದ ಮುನಿಯ ಮಾತನ ಕೇಳಿ ಗಯಗೆ ನೀನು ಮಾತನ ಕೊಟ್ಟೆ.
ಅಣ್ಣ, ಚೆನ್ನಾಗಿ ಕೇಳು ಶ್ರೀಹರಿ.
ಚೆನ್ನಾಗಿ ನಾರದ ಮುನಿಯ ಮಾತನ ಕೇಳಿ ಗಯಗೆ ನೀನು ಮಾತನ ಕೊಟ್ಟೆ. ನಿನ್ನಯ ಮಾತಮ ಪತಿಯೊಳು ಪಾರ್ಥನು, ನಿನ್ನಯ ಮಾತಮ ಪಾರ್ಥನು ಕರೆಸಿ ಯುದ್ಧಕ್ಕೆ ಕಳಿಸುವೆಯ, ಯುದ್ಧಕ್ಕೆ ಕಳಿಸುವೆಯ. ತಂಗಿ ದ್ರೌಪದಿ ಕೇಳ ಪತಿವ್ರತೆ, ಹೇಳುವೆ ನಿಜ ಸ್ಥಿತಿ, ನಾ ಹೇಳುವೆ ನಿಜ ಸ್ಥಿತಿ. ತಂಗಿ ದ್ರೌಪದಿ, ನೀನಂತ ಬುದ್ಧಿವಂತೆ, ಕೆಟ್ಟನೆಂದು ಓಡಿ ಹೋದ ಗಯನನ್ನು ರಕ್ಷಿಸಿ ಕಾಪಾಡ್ತಾನೆಂದು ವಚನ ಕೊಟ್ಟವಳು ನೀನಲ್ಲವೇ?
ಅಣ್ಣ, ಏನು ಅಣ್ಣ?
ತಂಗಿ ದ್ರೌಪದಿ,
ಅಣ್ಣನಾದ ಶ್ರೀಹರಿ,
ನಿನ್ನ ಮಧ್ಯಮ ನಿನ್ನ ಮಧ್ಯಮ ಪತಿಯಾದ ಪಾರ್ಥನು ದುರಧೀರನಿರವನೊಂದು ಧೈರ್ಯದಿಂದ ಕಂಗಾಲಾಗ ಗಯನಿಗೆ ವಚನವನ್ನು ಕೊಟ್ಟಿರಿ. ತಂಗಿ ದ್ರೌಪದಿ, ಮತ್ತ್ಯಾಕೆ ಯೋಚನೆ ಮಾಡ್ತೆ?
ಅಣ್ಣನಾದ ಶ್ರೀಹರಿ,
ಅರ್ಜುನ ಏನಾದರೂ ನನ್ನ ಶ್ರೀಕೃಷ್ಣನ ಕದನ ಮಾಡಿ ಜಯಿಸಲು ಸಾಧ್ಯವೇ ಎಂದು ಗಂಧರ್ವನಿಗೆ ನೀವಿರುವ ವಚನವನ್ನು ಕೊಟ್ರಿ. ನಿಮ್ಮೊಳ ಧೈರ್ಯವತ್ತಕ್ಕೆ ನನ್ನನ್ನೇ ಕೇಳ್ತ ತಂಗಿ ಶುಭಾಂಗಿ.
ಅಣ್ಣನಾದ ಶ್ರೀಹರಿ, ಮತ್ತೆ ಹೇಳುವೆನು ಕೇಳೋ.
ತಂಗಿ ದ್ರೌಪದಿ, ಚೆನ್ನಾಗಿ ಹೇಳು ದ್ರೌಪದಿ.
ಜಾಡೆ ಕ್ರೋರ ನಾರದ ರಾಮದ ಏನಾರ ಮೋಸವೋದೇನೋ. ಅಣ್ಣ, ಚೆನ್ನಾಗಿ ಕೇಳು.
ತಂಗಿ ದ್ರೌಪದಿ, ಚೆನ್ನಾಗಿ ಹೇಳಮ್ಮ.
ಕಾಂತನಾಯುದ್ಧವ ಬಿಡಿಸೋ ಮಾಧವ, ಕಾಂತನ ಯುದ್ಧವ ಬಿಡಿಸೋ ಮಾಧವ, ಶ್ರೀಹರಿ ನಿನ್ನ ಹಠ ತೀರಿತೇನೋ, ಎಂಥ ಕಾರ್ಯವ ಮಾಡಿದೆ ಮಾಧವ, ಎಂಥ ಮೋಸವ ಮಾಡಿದೆ ಮಾಧವ. ಅಣ್ಣ ಕೃಷ್ಣ, ಅಣ್ಣನಾದ ಸ್ತ್ರೀಯರೇ ಅಪದ್ಬಾಂಧವ, ಏನು ಅರಿಯದವನಂತೆ ಏನು ತಿಳಿಯದವನಂತೆ ನನ್ನನ್ನು ಕೇಳುತ್ತಿರುವಿ.
ಹಾ ಹಾ
ಪಾಂಡವರ ಸಂರಕ್ಷಣೆ ಮಾಡುವ ಭಾರ ನಿನ್ನದಲ್ಲವೇ ಅಣ್ಣಯ್ಯ?
ತಂಗಿ ದ್ರೌಪದಿ,
ಈ ತಂಗಿಯ ಮುಖವನ್ನಾದರೂ ನೋಡಿ ಎನ್ನ ಕಾಂತನ ಕೂಡ ಯುದ್ಧವನ್ನು ಮಾಡಬೇಡ ಶ್ರೀಹರಿ ಭಕ್ತೋದ್ಧಾರಿ.
ತಂಗಿ ದ್ರೌಪದಿನಂದನೆ, ಎಂತ ಮಾತನ್ನಾಡದೆ ಇದರಲ್ಲಿ ಕಾಪಾಡುವುದಾದರೂ ನನ್ ನನ್ನಲ್ಲಿ ಏನಿದೆ?
ಅಣ್ಣನಾದ ಶ್ರೀಹರಿ, ಹೇಗಾದರೂ ಮಾಡುವಣ್ಣ.
ಆ ಗಯ ಮಹಾರಾಜನಿಗೆ ಶಾಪವನ್ನು ಕೊಟ್ಟರುವುದು ನಿಜ, ಆದರೆ ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ. ಮಿಗಿಲಾಗಿ ತ್ರೀ ಲೋಕಾಂಗದವರು ಸರಿಸಾಟವಿಲ್ಲದಂತೆನಿಸಿ ಮರೆಯುವ ಕಲಿಪಾರ್ಥನು ಎನ್ನಂ ಜಯಿಸಿ ಎನ್ನಂ ಜಯಿಸಿ ಗಯನನ್ನು ಕಾಪಾಡಿದ್ರೆ ಕಾಪಾಡುವುದು. ತಂಗಿ ದ್ರೌಪದಿ, ಇದನ್ನು ಅರದವರು ಧಾರು.
ಅಣ್ಣನಾದ ಶ್ರೀಹರಿ,
ಧೈರ್ಯದಿಂದ ನಿನ್ನ ಪತಿಯನ್ನು ಎತ್ತೆ ಕಳಿಸು ದ್ರೌಪದಿ, ವೃಥಾ ಯಾತಕ್ಕೆ ಚಿಂತೆ ಮಾಡುತ್ತೆ?
ನಿನ್ನ ಇಷ್ಟದಂತೆ ಆಗಲಿ ಶ್ರೀಹರಿ.
ನಮೋ ನಮೋ ದೇವ ದಿನವ.
ಪ್ರಾಣಕಂತ
ಅಹೋ ಶ್ರೀಹರಿ,
ತಂಗಿ ರುಕ್ಮಣಿ,
ಎಲ್ಲ ಬಲ್ಲಿದನಾದ ನೀನೇ ಇಂಥ ಕೆಲಸವನ್ನು ಮಾಡಿದರೆ ಅದು ಹೇಗೆ?
ಇದ್ದಿದ್ದನ್ನ ಮಾಡಿದನು ಸುಂದರಿ.
ಅಹೋ ದೇವ, ನೀನು ಈಗ ಮಾಡುವ ಕಾರ್ಯವನ್ನು ನಿಲ್ಲಿಸಬೇಕು.
ಏತಕ್ಕೆ ನಿಲ್ಲಿಸಬೇಕು ಸುಂದರಿ?
ನಿಲ್ಲಿಸುವುದಿಲ್ಲವೇ ದೇವ?
ನಿಲ್ಲಿಸುವುದಿಲ್ಲ ಸುಂದರಿ. ಆಹೇ, ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಜಲಧಿ ಶಯನ ಜಗದೊಡೆಯ, ಬಿಡಿಸೆನ್ನ ಸಂಶಯ.